ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಈ ಒಂದು ಮಾಸ ಭವಿಷ್ಯ ಅನ್ನುವಂಥದ್ದನ್ನು ನಾವು ಎಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂಥದ್ದು. ಹಾಗಾಗಿ ದ್ವಾದಶ ರಾಶಿಗಳ ಒಂದು ಮಾಸ ಭವಿಷ್ಯ ಅನ್ನುವಂತಹದ್ದು, ಒಂದು ತಿಂಗಳ ಭವಿಷ್ಯ ಅನ್ನುವಂತಹದ್ದು ತಿಳ್ಕೊಳ್ಳುವಂತಹದ್ದಾದರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಆಗಸ್ಟ್ ತಿಂಗಳ 2025ನೇ ಇಸ್ವಿಯಲ್ಲಿ ಈ ಒಂದು ತುಲಾ ರಾಶಿಯವರಿಗೆ ಯಾವ ವಿಧವಾದಂತಹ ಒಂದು ಭವಿಷ್ಯ ಅನ್ನುವಂಥದ್ದು ಆಗಸ್ಟ್ ತಿಂಗಳಿನಲ್ಲಿ ಕಾಣಿಸ್ತಾ ಇದೆ, ಅವ್ರಿಗೆ ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ತುಲಾ ರಾಶಿಯವರ ಒಂದು ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದನ್ನು ನೋಡೋದಾದರೆ, ಆಗಸ್ಟ್ ತಿಂಗಳು ಅನ್ನುವಂಥದ್ದು ಸಾಮಾನ್ಯವಾಗಿ ಕಂಡು ಬರ್ತಾ ಇರುವಂತಹದ್ದು ಈ ಒಂದು ತುಲಾ ರಾಶಿಯಲ್ಲಿರುವಂತಹವ್ರಿಗೆ ಅನುಕೂಲಕರವಾದ ಮತ್ತು ಉತ್ತಮ ಫಲಿತಾಂಶವನ್ನು ನೀಡುವಂತಹ ತಿಂಗಳಾಗಿರ್ತದೆ. ಕಚೇರಿಯಲ್ಲಿ ಅಥವಾ ಕಚೇರಿಯಲ್ಲಿ ಬದಲು ಹೊರಗಡೆ ಔಟರ್ ಫೀಲ್ಡಲ್ಲಿ ನೀವು ಫೀಲ್ಡ್ ವರ್ಕ್ ಮಾಡುವಂತಹವರಾಗಿದ್ದರೆ, ಮಾರ್ಕೆಟಿಂಗ್ ಇತ್ಯಾದಿಗಳಿಗೆ ಸಂಬಂಧಿಸಿದಂತಹ ಕೆಲಸವನ್ನು ಮಾಡ್ತಾ ಇರುವಂತಹ ಜನರಿಗೆ ಬುಧನ ಒಂದು ಉತ್ತಮ ಫಲಿತಾಂಶಗಳನ್ನು ನೀಡುವಂತಹ ತಿಂಗಳಿದಾಗಿದೆ. ಬುಧಗ್ರಹದ ಒಂದು ಅನುಕೂಲತೆಯಿಂದ ನಿಮಗೆ ಅನುಕೂಲತೆ ಅನ್ನುವಂಥದ್ದು ಆಗುವಂಥದ್ದು ಕಾಣ್ತಾ ಇದೆ. ಕಚೇರಿಯಲ್ಲಿ ಆಫೀಸಲ್ಲಿ ವರ್ಕ್ ಮಾಡೋರಿಗೆ ಅಥವಾ ಫೀಲ್ಡ್ ವರ್ಕಿಂಗ್ ಅಥವಾ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇರುವಂತಹವ್ರಿಗೆ ಸಾಕಷ್ಟು ಅನುಕೂಲತೆ ಅನ್ನುವಂತಹದ್ದು ಈ ಒಂದು ತುಲಾ ರಾಶಿ ಅವ್ರಿಗೆ ಆಗಸ್ಟ್ ತಿಂಗಳಲ್ಲಿ ಕಂಡು ಬರ್ತಾ ಇರುವಂಥದ್ದು. ಇನ್ನು ಬಿಸ್ನೆಸ್ ಮಾಡುವಂತಹವರಾಗಿದ್ದರೆ, ವ್ಯಾಪಾರಸ್ಥರಿಗಾಗಿದ್ದರೆ ಈ ಬುಧನ ಒಂದು ಈ ರೀತಿಯಾದಂತಹ ಒಂದು ಸ್ಥಾನ ಅನ್ನುವಂತಹದ್ದು ಅನುಕೂಲಕರದಂತಹ ಫಲಿತಾಂಶವನ್ನು ನೀಡ್ತದೆ ಎಂದು ಹೇಳಲಾಗ್ತಾ ಇರುವಂತಹದ್ದು. ಇಲ್ಲಿ ವೃತ್ತಿಪರವಾಗಿಯೂ ಕೂಡ ಹಾಗೇನೆ ನಿಮಗೆ ಈ ಒಂದು ವಿಶೇಷವಾಗಿ ಬಿಸ್ನೆಸ್ ಮಾಡುವಂಥವ್ರಿಗೂ ಕೂಡ ಇಬ್ಬರಿಗೂ ಕೂಡ ಅನುಕೂಲಕರವಾಗಿರುವಂಥದ್ದು. ಇನ್ನು ತುಲಾರಾಶಿಯಲ್ಲಿರುವಂತಹ ಅವರಿಗೆ ಈ ಒಂದು ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡುವಂಥದ್ದಾದರೆ, ಆಗಸ್ಟ್ ತಿಂಗಳು ಸಾಮಾನ್ಯವಾಗಿ ಅನುಕೂಲಕರ ಫಲಿತಾಂಶವನ್ನು ನೀಡಬಹುದಾದಂತಹ ತಿಂಗಳಾಗಿದೆ. ಅದಾಗಿಯೂ ನಾಲ್ಕನೇ ಮನೆ ಮತ್ತು ಐದನೇ ಮನೆಗಳ ಅಧಿಪತಿ ಶನಿಯ ಹಿಮ್ಮೆಟ್ಟುವಿಕೆಯು ಶಿಕ್ಷಣದ ಹಾದಿಯಲ್ಲಿ ಕೆಲವು ಅಡೆತಡೆಗಳನ್ನು ಉಂಟು ಮಾಡಬಹುದಾದಂತಹ ತಿಂಗಳಾಗಿರುವಂಥದ್ದಾಗಿದೆ. ಈ ಒಂದು ಶಿಕ್ಷಣದ ಒಂದು ದೃಷ್ಟಿಕೋನದಲ್ಲಿ ನೋಡಿದಾಗ ಶನಿಯ ಒಂದು ಪ್ರಭಾವದಿಂದಾಗಿ ಹಿಮ್ಮೆಟ್ಟುವಿಕೆ ಅನ್ನುವಂಥದ್ದು ಶಿಕ್ಷಣದ ಹಾದಿಯಲ್ಲಿರುವಂಥವ್ರಿಗೆ ಸ್ವಲ್ಪ ಅಡೆತಡೆಗಳಾಗುವಂಥದ್ದು, ವಿಚಲಿತತೆ ಆಗುವಂಥದ್ದು ಮಾಡಬಹುದಾದಂತಹದ್ದು ಸಂದರ್ಭಗಳು ಕಂಡು ಬರ್ತಾ ಇರುವಂಥದ್ದು. ಇದರ ಅರ್ಥ ಈ ತಿಂಗಳು ನಿಮ್ಮ ಒಂದು ವಿಷಯದ ಮೇಲೆ, ಒಂದೇ ಒಂದು ವಿಷಯಗಳ ಮೇಲೆ ಕೇಂದ್ರೀಕರಿಸಲು ಸ್ವಲ್ಪ ಕಷ್ಟವಾಗುವಂತಹ ಸಂದರ್ಭ ಆಗ್ತದೆ. ಒಂದೇ ವಿಷಯದ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಓದುವಂತಹದ್ದು, ಇದು ಮಾಡುವಂಥದ್ದು ಸ್ವಲ್ಪ ಈ ತಿಂಗಳಿನಲ್ಲಿ ವಿದ್ಯಾರ್ಥಿಗಳಿಗೆ ಕಷ್ಟ ಆಗುವಂತಹದ್ದು, ಅಥವಾ ನಿಮ್ಮ ಗುರಿಯನ್ನು ತಲುಪಲು ನಿಮಗೆ ಕಷ್ಟ ಆಗಬಹುದಾದಂತಹ ಒಂದು ವ್ಯವಸ್ಥೆಯನ್ನು ನೀವು ನೋಡ್ತಾ ಹೋಗ್ತೀರಿ. ಹಾಗಾಗಿ ನೀವು ನಿರಂತರ ಪ್ರಯತ್ನವನ್ನು ಮಾಡೋದ್ರಿಂದಾಗಿ ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಅನುಕೂಲವಾಗುತ್ತೆ. ಮತ್ತು ಈ ಸಂದರ್ಭದಲ್ಲಿ ನೀವು ಉನ್ನತ ಶಿಕ್ಷಣವನ್ನು ಮಾಡಬೇಕು ಅನ್ನುವಂತಹ ಅಂಶವಾದಂತಹ ಏನಾದರೂ ನಿಮ್ಮ ತಲೆಯಲ್ಲಿದ್ದರೆ, ಉನ್ನತ ವ್ಯಾಸಂಗಕ್ಕೆ ನಾನು ಬೇರೆ ಎಲ್ಲಾದರೂ ಹೋಗಬೇಕು, ಬೇರೆ ಕಂಟ್ರಿಗೆ ಹೋಗಿ ಓದಬೇಕು, ಅಥವಾ ಇನ್ಯಾವುದೋ ಒಂದು ಒಳ್ಳೆ ಯೂನಿವರ್ಸಿಟಿನಲ್ಲಿ ಸೀಟ್ನ ಪಡ್ಕೊಳ್ಬೇಕು ಅನ್ನುವಂಥದ್ದು ಏನಾದರೂ ಇದ್ದರೆ, ಗುರುಗಳ ಒಂದು ಆಶೀರ್ವಾದ ಅನ್ನುವಂಥದ್ದನ್ನು ಪಡ್ಕೊಂಡು ನೀವು ಮುಂದುವರಿಯುವಂಥದ್ದು ಬಹಳ ಉತ್ತಮ ಅನ್ನುವಂಥದ್ದು ಈ ಮೂಲಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ಮೂಲಕವಾಗಿ ಸಲಹೆಯನ್ನು ನೀಡಲಾಗ್ತದೆ. ಇನ್ನು ಕೌಟುಂಬಿಕ ವಿಚಾರಕವಾಗಿ ನೋಡುವಂಥದ್ದಾದರೆ, ಎರಡನೆಯ ಮನೆಯ ಅಧಿಪತಿಯಾದಂತಹ ಮಂಗಳನು ಎರಡನೆಯ ಮನೆಯಲ್ಲಿರ್ತಾನೆ. ಇದು ಅನುಕೂಲಕರ ಪರಿಸ್ಥಿತಿ ಅಲ್ಲ. ಆದ್ದರಿಂದ ಕುಟುಂಬದ ಸದಸ್ಯರೊಂದಿಗೆ ಕೆಲವು ಭಿನ್ನಾಭಿಪ್ರಾಯಗಳು ಕಾಣಬಹುದು ಅಥವಾ ದೂರ ಉಳಿಯುವಂತಹ ಪರಿಸ್ಥಿತಿ ಉದ್ಭವ ಆಗಬಹುದು. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ. ಕುಟುಂಬದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳುಂಟಾಗಿ ಪರಿಸ್ಥಿತಿಗಳು, ಅಣ್ಣ ತಮ್ಮಂದಿರು ಏನೋ ಒಂದು ಮಾತಿಗೆ ಮಾತು ಬೆಳೆದು ದೂರ ಆಗುವಂಥ ಪರಿಸ್ಥಿತಿಗಳು ಈ ರೀತಿಯಾಗಿ ಆಗುವಂಥದ್ದಾಗ್ಬೋದು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ನೋಡಿಕೊಂಡು ನೀವು ಮಾತನಾಡುವಾಗೋ ಅಥವಾ ನೀವು ಅವ್ರ ಜೊತೆ ನಡ್ಕೊಳ್ಳುವಂತಹ ರೀತಿಯಲ್ಲೋ ಸ್ವಲ್ಪ ನೀವು ನಿಮ್ಮ ಮೇಲೆ ಗಮನವನ್ನು ಹರಿಸ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರುವಂಥದ್ದು ಬಹಳ ಒಳ್ಳೆಯದು. ಇನ್ನು ಪ್ರೀತಿಯ ಜೀವನದ ಬಗ್ಗೆ ಮಾತನಾಡುವಂತಹದ್ದಾದರೆ, ತುಲಾರಾಶಿಯಲ್ಲಿರುವಂಥವ್ರಿಗೆ ಐದನೆಯ ಮನೆಯ ಅಧಿಪತಿ ಶನಿಯ ಮೇಲೆ ಮಂಗಳನ ಅಂಶವು ಉತ್ತಮ ಅಂಶವಾಗಿ ಕಾಣ್ತಾ ಇರೋದಿಲ್ಲದ್ರಿಂದ, ಅಂದರೆ ಈ ತಿಂಗಳು ಪ್ರೇಮ ಜೀವನದಲ್ಲಿ ಕೆಲವು ಏರುಪೇರುಗಳು ಉಂಟಾಗಬಹುದಾದಂತಹದ್ದು. ಆದರೆ ತದನಂತರ ಪ್ರೀತಿ ಮತ್ತಷ್ಟು ಪ್ರಗತಿಯ ಬೆಳವಣಿಗೆಯಲ್ಲಿ ಸಾಗುವಂತಹ ಸಾಧ್ಯತೆಗಳಿರುವಂತಹದ್ದು. ಹಾಗಾಗಿ ಅದರಲ್ಲೂ ಕೂಡ ನಿಮಗೆ ಅನುಕೂಲತೆಗಳು ಕಾಣಿಸ್ತಾ ಇದೆ. ಇನ್ನು ಈ ತಿಂಗಳು ವಿವಾಹಿತರಿಗೆ ನೋಡುವಂಥದ್ದಾದರೆ, ಮದುವೆ ಇತ್ಯಾದಿ ಸಂಬಂಧಗಳ ವಿಷಯಗಳಕ್ಕೆ ಮುಂದೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥವ್ರಿದ್ರೆ, ಯಾರಾದರೂ ವಿವಾಹ ಆಗಬೇಕು ಅನ್ನುವಂಥವ್ರಿದ್ರು ಕೂಡ ಈ ಒಂದು ಗ್ರಹಗಳ ಒಂದು ಸಂಕ್ರಮಣದಿಂದ ಯಾವುದೇ ವಿಷಯ ಬೆಂಬಲ ಕೊಡದಿಲ್ಲದ್ರಿಂದ ಈ ತಿಂಗಳು ನೀವು ವೈವಾಹಿಕ ವಿಚಾರವಾಗಿ ಎಚ್ಚರಿಕೆಯಿಂದ ಇರುವಂಥದ್ದು ಅಗತ್ಯ. ಬಹಳಷ್ಟು ಜನ ಯಾರು ವಿವಾಹ ಆಗಬೇಕು ಅಂತ ಇದ್ದೀರಿ ತುಲಾರಾಶಿಯಲ್ಲಿರುವಂಥವ್ರು, ಈ ತಿಂಗಳು ಸ್ವಲ್ಪ ಅನಾನುಕೂಲಕರವಾಗಿರೋದ್ರಿಂದಾಗಿ ಗ್ರಹಗತಿಗಳ ಒಂದು ಸಂಕ್ರಮಣ ಅನ್ನುವಂಥದ್ದು ನಿಮ್ಮ ಪರವಾಗಿಲ್ದಲೇ ಇರೋ ಕಾರಣದಿಂದ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಈ ಒಂದು ತುಲಾರಾಶಿಯಲ್ಲಿರುವಂಥವ್ರು. ಇನ್ನು ಹಣಕಾಸಿನ ವಿಚಾರವಾಗಿ ನೋಡಿದಾಗ ಈ ತಿಂಗಳು ಮೊದಲ ಭಾಗದಲ್ಲಿ ಸೂರ್ಯನ ಲಾಭದ ಹಾದಿಯನ್ನು ತೆರೆಯುತ್ತಾನೆ. ಆದರೆ ತಿಂಗಳ ಎರಡನೆಯ ಭಾಗದಲ್ಲಿ ಸೂರ್ಯದೇವರು ಆ ಮಾರ್ಗಗಳಿಂದ ಉತ್ತಮ ಆದಾಯವನ್ನು ಗಳಿಸಲು ನಿಮಗೆ ಸಹಾಯವನ್ನ ಮಾಡ್ತಾನೆ. ಇನ್ನು ಹೇಳಬೇಕು ಅನ್ನೋದಾದರೆ, ಉತ್ತಮ ಹಾದಿಯಲ್ಲಿ ಸಹಾಯವನ್ನ ಕೂಡ ನಿಮಗೆ ಆದಾಯ ಅನ್ನುವಂಥದ್ದನ್ನ ಗಳಿಸಲಿಕ್ಕೆ ಮತ್ತು ಆರೋಗ್ಯ ಅನ್ನುವಂಥದ್ದನ್ನು ಹೆಚ್ಚಿಸ್ಕೊಳ್ಳಿಕ್ಕೂ ಕೂಡ ಸೂರ್ಯದೇವನ ಒಂದು ಅನುಗ್ರಹ ಅನ್ನುವಂಥದ್ದು ಇರ್ತದೆ. ಆಗಸ್ಟ್ ತಿಂಗಳಿನಲ್ಲಿ ಒಂದು ಮಿಶ್ರಮವಾದಂತಹ ಫಲಿತಾಂಶವನ್ನು ನೀಡ್ತಾ ಇದ್ದಾನೆ. ಶುಕ್ರನ ಸಂಕ್ರಮಣವು ಆಗಸ್ಟ್ 21ರವರೆಗೂ ಅನುಕೂಲಕರವಾಗಿರ್ತದೆ. ಇದು ಸಾಮಾನ್ಯವಾಗಿ ಹಿಂದಿನ ತಿಂಗಳಿಗಿಂತ ಈ ತಿಂಗಳು ನಿಮ್ಮ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ಪರಿಹಾರ ಏನಪ್ಪಾ ಅಂದರೆ, ಆಂಜನೇಯನ ದೇವಸ್ಥಾನ ಅಥವಾ ಯಾವುದೇ ದೇವಿಯ ದೇವಸ್ಥಾನದಲ್ಲಿ ಕೆಂಪು ಬಣ್ಣದ ಸಿಹಿ ತಿಂಡಿಯನ್ನ ನೀಡಿ ಮತ್ತು ಸ್ನೇಹಿತರಿಗೆ ಪ್ರಸಾದವನ್ನು ವಿತರಿಸಿ. ಈ ರೀತಿಯಾಗಿ ಮಾಡೋದ್ರಿಂದಲೂ ಕೂಡ ಸಾಕಷ್ಟು ಅನುಕೂಲತೆಗಳ ಅನ್ನುವಂಥದ್ದನ್ನು ನೋಡ್ಕೊಳ್ತಾ ಹೋಗ್ತೀರಾ. ಇನ್ನು ಈ ರೀತಿಯಾಗಿತ್ತು ಒಂದು ತುಲಾ ರಾಶಿಯವರ ಒಂದು ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು. ಏನು ಮಾಡ್ಕೊಳ್ಬೇಕು ಅಂತಲೂ ಕೂಡ ಪರಿಹಾರವನ್ನು ಕೂಡ ಹೇಳಿದೆ, ಅದನ್ನು ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಮಟ್ಟದಾದಂತಹ ಸಮಸ್ಯೆಗಳು ಕಾಣಿಸ್ತಾ ಇದೆ, ಆ ಸಮಸ್ಯೆಗಳಿಂದ ಹೊರಗೆ ಬರಬೇಕು, ಅದಕ್ಕೇನಾದರೂ ಪರಿಹಾರ ಉಂಟು ಅನ್ನೋದಾದರೆ, ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ರೀತಿಯಾದಂತಹ ಮಾಹಿತಿ ಬೇಕಂದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಖಂಡಿತ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂಥದ್ದು ಸಿಗ್ತದೆ ಅಂತ ಹೇಳ್ತಾ ಈ ಮೂಲಕವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.